ಈ ಪಂದ್ಯಾವಳಿಗಳಲ್ಲಿ ಕೊನೆಯ ಪಂದ್ಯ ಫೈನಲ್ ಪಂದ್ಯ kulahalli versus Renukadevi. ಎರಡು ಉತ್ತಮ ಪಂದ್ಯಗಳು. ದಸರಾ ನಿಮಿತ್ತ ನಡೆದಿರುವಂತಹ ಪಂದ್ಯಾವಳಿ.
ಆ ಸಲ ಕ್ವಾರ್ಟರ್ ಫೈನಲ್ ಒಂದು ಪಾಯಿಂಟ್ ಗೆದ್ದ ಮ್ಯಾಚ್ ಸೋತಂದ್ರ ಮಕ್ಕಳು ಈ ಸಲ ಹಂಗ ಮಾಡ್ರ. ಲಾಸ್ಟ್ ಸಲ ಇದಕ್ಕೆ ಬಾಗ ತಿಂಡಿ ಟೀಮ್ ಇತ್ತಂದ್ರೆ ಇವ್ರು ಲಾಸ್ಟಲ್ಲಿ ಇವ್ರು ಕ್ವಾರ್ಟರ್ ಸುತ್ತಾರ ಯಾರ? ಇಲ್ಲೇ ಹಾ, ಇವ್ರು ಸೋತಲ್ಲ. ಬಿಳಿ ಡ್ರೆಸ್ ಇದ್ರು ನಾವು.
ಕೊನೆಯ ಪಂದ್ಯ ಫೈನಲ್ ಪಂದ್ಯ kulahalli versus Renukadevi Konnur B. ಬಹಳ ತೋರಿಸಿದ ಪಂದ್ಯ.
ಬೆಟ್ಟ ಒಂದು ಹತ್ತು ಪಾಯಿಂಟ್ ಹಾಕೋಲ್ಲ ಅಂದ್ರೆ ನಾವು ಮಿಕ್ಸ್ ಹಾಕೊಂಡ್ರೆ
Konnur versus kulahalli ಹಿಡಿತದಲ್ಲಿ ವಿಫಲ. Konnur ತಂಡದ ಆಟಗಾರರಿಂದ ಎರಡು ಅಂಕ kulahalli ತಂಡಕ್ಕೆ. ಈ ಪಂದ್ಯವು ಐದು ನಿಮಿಷಕ್ಕೆ ಸೀಮಿತವಾಗಿರುತ್ತದೆ. ಫೈನಲ್ ಪಂದ್ಯ kulahalli versus Renukadevi B Konnur. Jersey number six kulahalli ತಂಡದ ದಾಳಿಗಾರ ಒಳ್ಳೆಯ ದಾಳಿ ಮಾಡುತ್ತಿದ್ದು,
ಈ ಅಡಿಗೆ ಮಾಡಿದಾರ ಮೊದಲು ಅನಿಸಿಕೆ ಮಾತು ಹೇಳ್ಬೇಡ. ದಾನದಲ್ಲಿ ಹೇಳೋಣ, ದಾನದಲ್ಲಿ ಶ್ರೇಷ್ಠವಾದ ದಾನ.
ಈ ಪಂದ್ಯಾವಳಿಗೆ ಅಡುಗೆ ಮಾಡಿದಂತ ನೆಡ್ಡು ಹಾಗೂ D K. Konnur versus kulahalli final ಪಂದ್ಯ. ಮೈಸೂರು ದಸರಾ ಮುಗ್ದೈತ್ರಿ, ಇಲ್ಲಿ Konnur ದಸರಾ ಐತ್ರಿ ಈಗ.
ಏನ ಮಾತಾಡಿ.
ಎರಡು ತಂಡದಿಂದ ಒಳ್ಳೆಯ ಆಟ. Kulahalli versus Konnur final ಪಂದ್ಯ.
ಕಾಂಪ್ರಮೈಸ್ ಆಗಿ ಆಟಗಾಡ್ರಿ ಆಟ. ಮತ್ತೆ ಯಾರೇ ಕಾಂಪ್ರಮೈಸ್ ಆಟ ಆಡಿದ್ರ ನಿಮ್ನೇನ ಏನ್ ನಮ್ಮ ದೀಪಾವಳಿ ಜಾತ್ರೆ ಕಾಣೋದಿಲ್ಲ, ಮತ್ತ ಒಬ್ಬರ ಹೋಗ್ಕಿರಿ ಮತ್ತ.
ಉತ್ತಮ ಹಿಡಿತ kulahalli ತಂಡದ ಆಟಗಾರರಿಂದ.
ಐದು ಮೂರು kulahalli ಪರವಾಗಿ.
ಹಿಡಿತದಲ್ಲಿ ವಿಫಲ Konnur ತಂಡದ ಆಟಗಾರರಿಂದ ಒಂದು ಅಂಕ kulahalli ತಂಡಕ್ಕೆ.
kulahalli ತಂಡದ ಆಟಗಾರ ಜೆರ್ಸಿ ನಂಬರ್ ಟೂ ಇವರಿಗೆ ಒಂದ್ ನೂರು ರೂಪಾಯಿ ಪರ್ಸು ಮೈತ್ರಿ ಅವ್ರು ಕೊಟ್ಟಿರ್ತಾರ್ರಿ. ಅವರು ಬಿ ಬಿ ಸಿಗೆ ಬರತ್ತೆ ನೈಟಿ, ಅದೇನ್ ತಲೆ ಕೆಡಿಸ್ಬೇಡ.
Konnur B versus Kulahalli final ಪಂದ್ಯ. ಈ ನೂರು ರೂಪಾಯಿಯನ್ನು ಕಾಶಪ್ಪ ಗುಡಿನವರು ಯಾರಿಗೆ ಕೊಡ್ಬೇಕಂತ ಗೊತ್ತಾಗಲ್ಲ ಇಲ್ಲಿ. ಒಳ್ಳೆಯ ಹಿಡಿತ.
ರಾಡ್ರಿ ಶೇಪ್.
kulahalli team ಆಟಗಾರರಿಗೆ ಜೆರ್ಸಿ ನಂಬರ್ ಟೂ ಈ ಬೆಂಕ್ ಬಬಲ ಅಂತ ಕೂಗಲ ಬಿಟ್ಟನಲ್ಲ, ಅವ್ರು ಕೊಡ್ಬೇಕು ನೋಡ್ರಿ ಇದನ್ನ ನೂರು ರೂಪಾಯಿ. ಅದು ಯಾರು ಕೊಡ್ತಾರ ಅಂದ್ರೆ ಪರ್ಸು ಬೆಂಕಿ, ಬೆಂಕ್ ಕಿಚ್ಚ ಪ್ಯಾನ್ಸ್ ಪರ್ಸು ಬೆಂಕಿ ಅವ್ರು ಕೊಡ್ತಾರ ನೋಡ್ರಿ. ರಿಕ್ಷಾ ಫುಲ್ ಹೊಡೆದಂಗದಾರು, ಅದಕ್ಕೆ ಇವತ್ತು ಕೊಟ್ಟಾರ ಅವ್ರ ರೊಕ್ಕ. ಹಾ ಆಯ್ತ್ ನೋಡ್ರಿ ಅಣ್ಣ. ಹಾ ಹೆಬ್ಬುಲಿ ಕಟಿಂಗ್ ನೋಡಿ ಕೊಟ್ಟಾರ ನೋಡ್ರಿ ಅವ್ರ. ಬಡ್ಲತ್ತಾರ ನೋಡ್ರಿ, ಬಡಿಲತ್ತಾರ. ಏನ್ ಅವ್ರ ಬಡ್ದೆ ಮಾಡೋರು.
ಟೈಮ್.
ಹಲೋ, ಎಲ್ಲರಿಗೆ ಇನ್ನೊಂದು ಹೇಳುದು ಬಯಸನೆ ಬಯಸೋದು ಏನಂದ್ರ, ಆ, ಜಮ ಜಮ ಎಲ್ಲವ ನೀನ್ ಹಾಲ್ಕೂದು.
ಕೊನೆ ಮೂರು ನಿಮಿಷ ಆಟ ಮಾತ್ರ.
ಕೊನೆಯ ಮೂರು ನಿಮಿಷದ ಆಟ ಮಾತ್ರ. ಗಣಿ ಎಲ್ಲಮ್ಮ ನೀನ್ ಹಾಲ್ಕೂದು.
ಐದು ಏಳು ಐದು ಏಳು.
ಹಾ ಜಮ ಜಮ ಏ ನಿಮ್ಮಮ್ಮ
ಯಾರ ಒಂಟ ಸ್ಕೋರ್ ಹೇಳಿದ್ ಮುಗ್ಯಾಕ ಬಂದತ್ ಮ್ಯಾಚ್.
ಏ ಕಣಿ ಎಲ್ಲಮ್ಮ ನಿನ್ನ ಹಾಲ್ಕೂದು.
ನಾ ಸ್ಕೋರ್ ಹೇಳ.
ಅವ್ವ ಯಾಕಯ್ಯವ್ವ?
Konnur ಐದ, Konnur ಐದು ಏಳು.
Konnur ಐದು, kulahalli ಏಳು. ಹಾ, ಜೆರ್ಸಿ ನಂಬರ್ ಎರಡು ಅವ್ರು ನೂರು ರೂಪಾಯಿ ಪಡೆದ ಪಡಿತಾರ್ರಿ.
ಐದು ಐದು ಎಂಟರ ಮಧ್ಯೆ ಪಂದ್ಯ.
ಹಾ, ಐದು ಎಂಟರ ಮುಂದೆ ಪದ್ಯ, ಐದು ಎಂಟರ ಮುಂದೆ ಪಂದ್ಯ,
ಅಲ್ಲ, ನಾ ಮಾತಾಡ್ತೀನಿ ಒಂದ್ಸರಿ. ಇದಕ್ಕೋಲ್ಲ.
ಐದು ಎಂಟರ ಮಧ್ಯೆ ಪಂದ್ಯ. ಜೆರ್ಸಿ ನಂಬರ್ ಡಬಲ್ ಜೀರೋ ಉತ್ತಮವಾದ ಟ್ಯಾಕಲ್ kulahalli ತಂಡದಿಂದ.
ತೋ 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 ಇದು ಕಾಂಪ್ರೋ ಆಗೈತಿ ಮತ್ತೆ ಇದು. ಅಣ್ಣ, ಕಾಂಪ್ರೋ ಐತಿ ಮತ್ತೆ ನೂರಕ್ಕೆ ನೂರು ನೀವು ಪ್ರೈಸ ಕೊಡ್ಬಾರ್ದು, ನಿಮ್ಮ ಜಾತ್ರೆ ಇಟ್ಕೋರಿ. ಹಾ, ನಾನೇ ಹೇಳ್ತೀನಿ. ನಾ ಇಂಥ ಮ್ಯಾಚ್
ಒಂದು ಅಂಕ kulahalli ತಂಡಕ್ಕೆ.
ಆಗೈತಿ, ಇನ್ನೇನೈತೆ? ನಾನು ಏನು ಹೇಳ್ತೀನಿ, ನಾನೇ ಹೇಳ್ತೀನಿ. ಇಲ್ಲಿ ಟೀಮ್ ನೋಡ್ರಿ.
ಉತ್ತಮ ದಾಳಿಗಾರ, ಒಂದು ಅಂಕ Konnur ತಂಡಕ್ಕೆ. ಕೊನೆಯ ಒಂದು ನಿಮಿಷ.
ಆರು ಒಂಬತ್ತು, ಆರು ಒಂಬತ್ತು, ಆರು ಒಂಬತ್ತು.
ಆರು ಒಂಬತ್ತು. kulahalli ತಂಡಕ್ಕೆ ಒಂಬತ್ತು, ಆರು ಅಂಕ Konnur ತಂಡಕ್ಕೆ.
ಮೇನ್ ರಾಡಿ ಸಿದ್ದು ಅವ್ನು ಒಟ್ಟ ಬಿಡವಲ್ರ ಅವ್ರು. ನೀವು ಹನ್ನೊಂದು ಆರು.
ಹನ್ನೊಂದು ಆರು.
ಏ ಸಿದ್ದು, ಹಿಂಗ್ಯಾಕೆ ಆಡಾಕ್ತೀರ? ಹಾ, ಅದ ನಾ ಗೊತ್ತೈತೆ. ನಾ ಬರೀ ಅವ್ರು ಇದನ್ನ ಈ ಮ್ಯಾಚ್ ಭಾಳ ಆಡ್ಸೇನಿ.
ಎರಡು ಅಂಕಗಳು Konnur ತಂಡಕ್ಕೆ. ಜೆರ್ಸಿ ನಂಬರ್ ಸಿಕ್ಸ್ kulahalli ತಂಡದ ಆಟಗಾರ.
ಎಂಟು ಹನ್ನೊಂದ.
Konnur ತಂಡ ಎಂಟು ಹನ್ನೊಂದು kulahalli.
ಮೂರು ಅಂಕದ ಮುನ್ನಡೆ ಇದೆ. ಗೆಲ್ಸಿರ ಇನ್ನೇ ಮಾಡೋರ ಹೇಳಿದ್ರೆ ತೋರಿ. ಬ್ಯಾಕ್ ಹಚ್ಬಿಡತ್ತ ಅವ್ರಿಗೆ, ಬ್ಯಾಕ್ ಹಚ್ಚತ್ತ. ಮ್ಯಾಚಿನ್ ಬಾಯ್ kulahalli.
ಈ.